ಲಿಂಗೈಕ್ಯ ಶ್ರೀ ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿಗಳವರ ಸೇವಾ ಸಮಿತಿ ಹಾಗೂ ಶಿವಪೇಟೆಯ ಗೆಳೆಯರ ಬಳಗದ ವತಿಯಿಂದ ನಡೆದಾಡುವ ದೇವರು ನಡೆದಾಡುವ ದೇವರು, ಅಂಧರ ಬಾಳಿನ ಆಶಾಕಿರಣ, ದೀನ ದಲಿತರ ಉದ್ಧಾರಕ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ 15ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ನಾಡಿನ ಅಂಧರ ಬಾಳಿನ ಬೆಳಕಾದ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ಭಕ್ತಿ ಭಾವದಿಂದ ತನುಮನ ಧನ ಸೇವೆ ಸಲ್ಲಿಸಿ ಭಾರಿ ರಾಜ ವೈಭೋಗದಲ್ಲಿ ಪುಣ್ಯಸ್ಮರಣಾ ಕಾರ್ಯಕ್ರಮವನ್ನ ಅಧೂರಿಯಾಗಿ ನೆರವೇರಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಸೇವಾ ಸಮಿತಿಯ ಸರ್ವ ಸದಸ್ಯರು, ಶಿವಪೇಟೆ ಓಣಿಯ ಗೆಳೆಯರ ಬಳಗದವರು ಹಾಗೂ ಊರಿನ ಸಕಲ ಸದ್ಭಕ್ತರು ಹಾಗೂ ಮಾತೆಯರು, ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಮಧ್ಯಾಹ್ನ ನಂತರ ಮಹಾಪ್ರಸಾದವನ್ನ ನೆರವೇರಿಸಿದ್ರು. ತನ್ನ ತಾನು ಅರೆತೊಡೆ ತಾನೇ ನೋಡ ಕೂಡಲ ಸಂಗಮ ದೇವ ಎಂಬಂತೆ ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ರುದ್ರಪ್ಪ ಹೆಬ್ಬಳ್ಳಿ, ರೋಣ.